ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada Tarotcard ರೀಡಿಂಗಿಗೆ welcome. ಇವತ್ತಿನ ದಿನ ನಾನು ಯಾವ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಹೌದು, ಇವತ್ತು ಅತ್ಯಂತ ಪ್ರಮುಖವಾದಂತಹ ದಿನವಾದ ಸಂಕಷ್ಟ ಹರ ಚತುರ್ಥಿ. ಆ ಹೆಸರೇ ಹೇಳ್ತಾ ಇದೆ, ಸಂಕಷ್ಟ ಹರ ಚತುರ್ಥಿ. ಚತುರ್ಥಿಯ ದಿನ ಬರೋದ್ರಿಂದ ಚತುರ್ಥಿ ಅಂತ ಇರತ್ತೆ. ಸಂಕಷ್ಟ ಹರ ಅಂದ್ರೆ ನಮ್ಮೆಲ್ಲ ಕಷ್ಟಗಳನ್ನ ಅಥವಾ ನಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುವಂತಹ ದಿನ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮತ್ತೆ ಉಪವಾಸ ಆಚರಣೆಗಳನ್ನ ಮಾಡುವುದ್ರ ಮೂಲಕ ಈ ವ್ರತಾಚರಣೆಯನ್ನ ಮಾಡ್ತಾರೆ. ಸಂಕಷ್ಟ ಹರ ಚತುರ್ಥಿಯ ವ್ರತವನ್ನ ಮಾಡುವಂತಹ ದಿನ. ಇಂತಹ ಒಂದು ಪವಿತ್ರವಾದಂತಹ ದಿನದಲ್ಲಿ ಶ್ರೀ ಗಣೇಶರವರು ನಿಮಗೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ಗಳನ್ನ ತಗೊಳ್ಳೋಣ. ಆದ್ರೆ ಎಷ್ಟೋ ಜನರು ಯೂನಿವರ್ಸಿನಲ್ಲಿ ಫಾಸ್ಟಿಂಗ್ ಅಲ್ಲಿ ಇದ್ದು ವ್ರತಾಚರಣೆಯನ್ನ ಮಾಡ್ತಾ ಇರ್ತಾರೆ. ಎಷ್ಟೋ ಜನರು ಕೆಲವೊಂದು ವ್ರತಾಚರಣೆಗಳನ್ನ ಎಷ್ಟೋ ತಿಂಗಳುಗಳು ಮಾಡಿ ಬಿಟ್ಟಿರ್ತಾರೆ. ಮತ್ತೆ ಕೆಲವರಿಗೆ ಮಾಡ್ಬೇಕು ಅನ್ಕೊಂಡ್ರು ಕೂಡ ಹಲವಾರು ಕಾರಣಗಳಿಂದ ಸಂಕಷ್ಟಹರ ಚತುರ್ಥಿಯ ದಿನದಂದು ವ್ರತಾಚರಣೆಗಳನ್ನ ಅವರಿಗೆ ಮಾಡೋದಕ್ಕೆ ಆಗ್ತಾ ಇರಲ್ಲ. ಆದ್ರೂ ಕೂಡ ಯೂನಿವರ್ಸಿನಲ್ಲಿ ಎಲ್ಲರಿಗೂ ಕೂಡ ಕೆಲವೊಂದು ಸಂದೇಶಗಳನ್ನ ಶ್ರೀ ಗಣೇಶರವರು ಕೊಡ್ತಾ ಇದ್ದಾರೆ. ಓಕೆ, ಸೊ ಗಣೇಶರವರ ಹತ್ರ ಕೆಲವೊಂದು ಸಂದೇಶಗಳನ್ನ ಪಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಅಂದ್ರೆ ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಮೊದಲು ಪೂಜೆ ಸಲ್ಲಿಸಬೇಕಾಗಿರುವಂತಹದ್ದು ಕಂಪಲ್ಸರಿ ಅಂತ ಏನ್ ಹೇಳ್ತೀವಿ, ಆ ರೀತಿ ಪ್ರಥಮ ಪೂಜಿತಾಯ ಅಂತ ಯಾಕೆ ಕರಿತೀವಿ ಅಂದ್ರೆ ಗಣೇಶರವರಿಗೆ ಮೊದಲು ಪೂಜೆಯನ್ನ ಸಲ್ಲಿಸಿ ಆನಂತರದಲ್ಲಿ ಮಿಕ್ಕ ದೇವರುಗಳಿಗೆ ಪೂಜೆಯನ್ನ ಮಾಡಿ ಅನ್ನುವಂತಹ ಒಂದು ವಿಶೇಷವಾದ ಸ್ಥಾನವನ್ನ ಪಡ್ಕೊಂಡಿರುವಂತಹ ಗಣೇಶರವರು ಇವತ್ತಿನ ದಿನದಲ್ಲಿ ವಿಶಿಷ್ಟವಾದಂತಹ ರೀತಿಯ ಸಂದೇಶವನ್ನ ಕೊಡ್ತಾರೆ. ವ್ರತವನ್ನ ಮಾಡಿದ್ರೂ ಕೊಡ್ತಾರೆ, ವ್ರತಾಚರಣೆಯನ್ನ ಮಾಡದೇ ಇದ್ರೂ ಕೂಡ ಶ್ರದ್ಧಾಭಕ್ತಿಯಿಂದ ಕೈ ಮುಗಿದ್ರೆ ಅವರಿಗೂ ಕೂಡ ಕೆಲವು ಸಂದೇಶಗಳನ್ನ ಕೊಟ್ಟೇ ಕೊಡ್ತಾರೆ. ಈ ದಿನದ ವಿಶೇಷವಾದ ಸಂದೇಶವನ್ನ ಪಡ್ಕೋಬೇಕು ಅಥವಾ ಯಾವುದೋ ಒಂದು ವಿಚಾರವನ್ನ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ದೇವರ ಹತ್ರ ಕೇಳಬೇಕು ಅಂತ ಅನ್ಕೋತಾ ಇದ್ರೆ ಖಂಡಿತವಾಗಿಯೂ ಕೇಳಿ. ನಿಮ್ಮ ಸಮಸ್ಯೆಗಳು ಯಾವುದೇ ಇರಬಹುದು, ಆ ಸಮಸ್ಯೆಗಳನ್ನ 3 ಬಾರಿ ನಿಮ್ಮ ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳು, ಗಣೇಶ ಅವರವರನ್ನೇ ಆಯ್ಕೆಯಾಗಿ ನಿಮ್ಗೆ ಕೊಟ್ಟಿದ್ದೇನೆ. ಒಂದು ಕಲರ್ಫುಲ್ ಇರುವಂತಹ ಗಣೇಶ, ಇನ್ನೊಂದು ಬ್ಲ್ಯಾಕ್ ಅಂಡ್ ವೈಟ್ ಇರುವಂತಹ ಗಣೇಶ, ಹೌದಾ? ಸೊ ನಿಮ್ಗೆ ಆ ಎರಡು ಗಣೇಶದಲ್ಲಿ ಯಾವ ಗಣೇಶ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆ ಗಣೇಶರವರನ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ನಂಬರ್ಸ್ಗಳನ್ನ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಸ್ಗಳನ್ನ ನೋಡಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಮಾತ್ರ ಆಯ್ಕೆಯನ್ನ ಮಾಡ್ಕೋಬೇಕು. ಮನಸ್ಸಿನಲ್ಲಿ ಶ್ರದ್ಧಾಭಕ್ತಿಯಿಂದ ಗಣೇಶರವರನ್ನ ನೆನಪಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಸಮಸ್ಯೆ ಏನಿದೆ ಅದನ್ನ 3 ಬಾರಿ ಹೇಳ್ತಾ ಹೋಗಿ.
ಓಕೆ, 3 ಬಾರಿ ಹೇಳ್ತಾ ಹೇಳ್ತಾ ಹೋಗಿ ನಾನು ನಿಮಗೆ ಯಾವ ಸಂದೇಶವನ್ನ ಗಣೇಶರವರು ಕೊಡ್ತಾರೆ ಅನ್ನೋದನ್ನ ಖಂಡಿತವಾಗಿಯೂ ತಗೋತೀನಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಪರ್ಸನಲ್ ರೀಡಿಂಗ್ಸ್ಗಳ ಅವಶ್ಯಕತೆ ಇದ್ದರೆ ಖಂಡಿತವಾಗಿಯೂ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರಿಗೆ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋಣ. ಏನು ನಿಮ್ಮ ಪ್ರಶ್ನೆ ಅಥವಾ ಏನು ನಿಮ್ಮ ಸಮಸ್ಯೆ, ಅದಕ್ಕೆ ಯಾವ ಸಂದೇಶವನ್ನ ಗಣೇಶರವರು ಕೊಡ್ತಾರೆ ಅನ್ನೋದನ್ನ ನೋಡೋಣ. Okay, let start. So spirits, pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ, ಸೊ ಅವರಿಗೆ ಯಾವ ಪ್ರಮುಖ ಸಂದೇಶವನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ? ಗಣೇಶ ಕಾರ್ಡಿನ ಮೂಲಕವೇ ನಿಮ್ಗೆ ಸಂದೇಶಗಳು ಸಿಗ್ತಾ ಇದೆ, ನೋಡ್ತಾ ಇದ್ದೀರಾ ಅಲ್ವಾ? ಓಕೆ, ಯಾವ ಕೆಲವು ಸಂದೇಶಗಳನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಸ್ಪಿರಿಟ್ಸ್? ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತವಾಗಿ ವಿಶೇಷವಾದಂತಹ ಕೆಲವು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಸಮಸ್ಯೆ ಇರಬಹುದು, ಅದನ್ನು ನೀವು ಗಣೇಶರವರ ಬಳಿಯಲ್ಲಿ ಹೇಳೋದ್ರ ಮೂಲಕ ಅವರು ಆ ಸಮಸ್ಯೆಗೆ ಯಾವ ಪರಿಹಾರವನ್ನು ಕೊಡ್ತಾರೆ ಅನ್ನೋದನ್ನ ಕೂಡ ನೀವು ತಿಳ್ಕೋಬಹುದಾಗಿರತ್ತೆ. ಏನ್ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ಕ್ಯೂರಿಯಾಸಿಟಿಯಿಂದ ನೋಡಬಹುದು. Okay, so spirits, pile number 1 ಅವರಿಗೆ ಯಾವ ಸಂದೇಶವನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಇನ್ನಷ್ಟು ಕಾರ್ಡ್ಸ್ಗಳನ್ನು ನಾವು ತಗೊಳ್ಳೋಣ. Okay, oh my goodness.
ಓಕೆ, ಸೊ ನಿಮಗೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಖಂಡಿತವಾಗಿಯೂ ನಿನಗೆ ನಾನು ರಕ್ಷಣೆಯನ್ನ ಕೊಟ್ಟೇ ಕೊಡ್ತೀನಿ, ಪ್ರೊಟೆಕ್ಷನ್ ಅನ್ನುವಂತಹ ಕಾರ್ಡು ಕೊಡ್ತಾ ಇದ್ದಾರೆ. ಯಾವುದೇ ಸಿಚುಯೇಷನ್ಸ್ ಅಲ್ಲಿ ನೀವಿದ್ರೂ ಕೂಡ, ಅಥವಾ ಯಾವುದೇ ಸಮಸ್ಯೆಯಲ್ಲಿ ನೀವಿದ್ರೂ ಕೂಡ, ಅಥವಾ ಯಾವುದೇ ಗೊಂದಲದಲ್ಲಿ ನೀವಿದ್ರೂ ಕೂಡ, ಅದೆಲ್ಲವನ್ನ ಏನೇ ಆಬ್ಸ್ಟಿಕಲ್ಸ್ ಇದ್ರೂ ನಿಮ್ಮ ಜೀವನದಲ್ಲಿ ಅದೆಲ್ಲವನ್ನ ಸರಿ ಮಾಡ್ತೀನಿ, ಅದೆಲ್ಲವನ್ನ ಹೋಗಲಾಡಿಸ್ತೀನಿ. ಯಾಕೆ ಅಂದ್ರೆ ನಾನೇ ನಿನಗೆ ರಕ್ಷಣೆಯನ್ನ ಕೊಡ್ತಾ ಇರುವಂಥದ್ದು. ಖಂಡಿತವಾಗಿಯೂ ನಿನಗೆ ನಿನ್ನ ಜೀವನದಲ್ಲಿ ರಕ್ಷಣೆ ಅನ್ನೋದು ಇದ್ದೇ ಇದೆ ಅನ್ನುವಂತಹ ಒಂದು ಕಾರ್ಡನ್ನ ಕೊಡ್ತಾ ಇದ್ದಾರೆ. ಮತ್ತೆ ರಿಲ್ಯಾಕ್ಸೇಷನ್, ರಿಲ್ಯಾಕ್ಸ್ ಆಗಿರ್ಬೇಕು. ಯಾಕಷ್ಟೊಂದು ಗೊಂದಲಕ್ಕೊಳಗಾಗೋದು, ಟೆನ್ಷನ್ ಮಾಡ್ಕೊಳ್ಳೋದು, ಅಥವಾ ಅಯ್ಯೋ ದೇವ್ರೆ ನನ್ನ ಜೀವನ ಯಾಕಪ್ಪ ಹಿಂಗಾಯ್ತಲ್ಲ ಅನ್ಕೊಳ್ಳೋದು, ಇದ್ಯಾವುದು ಬೇಡ. ರಿಲ್ಯಾಕ್ಸ್ ಆಗಿರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಯಾವುದೇ ತೊಂದರೆಗಳು ಬಂದ್ರೂ ಅಥವಾ ಯಾವುದೇ ಸಮಸ್ಯೆಗಳು ಬಂದ್ರೂ ಅದಕ್ಕೊಂದು ಪರಿಹಾರವನ್ನ ನಾನು ಕೊಡ್ತೀನಿ, ಅದಕ್ಕೆ ನೀ ಟೆನ್ಷನ್ ಅಂತೂ ಮಾಡ್ಕೋಬೇಡ. ಸಮಸ್ಯೆಗಳು ಯಾವುದೇ ಇರಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ ಅಕ್ಸೆಪ್ಟೆನ್ಸ್, ಸಿಚುಯೇಷನ್ಗಳನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳುವಂತಹ ಮನೋಭಾವವನ್ನ ಇಟ್ಕೋ. ಯಾಕೆ ಇದನ್ನ ಹೇಳ್ತಾರೆ ಅನ್ನೋದಾದ್ರೆ, ಕೆಲವೊಂದು ಸಿಚುಯೇಷನ್ಸ್ಗಳು ಬಂದಾಗ, ನಮ್ಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾದಾಗ, ಅಥವಾ ತುಂಬಾ ನೋವಾಗ್ತಾ ಇದ್ದಾಗ, ಅಥವಾ ತುಂಬಾ ಸಂಕಟ ಆಗ್ತಾ ಇದ್ದಾಗ, ರಿಯಾಲಿಟಿಯ ಕೆಲವೊಂದು ವಿಚಾರಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ತುಂಬಾ ಕಷ್ಟಪಡ್ತೀವಿ, ಆಮೇಲೆ ತುಂಬಾ ನೋವನ್ನ ಪಡ್ತೀವಿ, ತುಂಬಾ ಅಳ್ತಾ ಇರ್ತೀವಿ. ಸೊ ಕೊನೆಗಾದ್ರೂ ನೀವು ಕೆಲವೊಂದು ವಿಚಾರಗಳನ್ನ ಅಕ್ಸೆಪ್ಟ್ ಮಾಡ್ಲೇಬೇಕಲ್ವಾ? ನಿಮಗೆ ಇಷ್ಟ ಇರ್ಲಿ ಇಷ್ಟ ಇಲ್ಲದೆ ಇರ್ಲಿ, ಸಿಚುಯೇಷನ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಆಗ ಹೋಗಿರೋದಕ್ಕೆ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಏನೇ ತೊಂದರೆಗಳು ಆಗ್ತಾ ಇದ್ರು ಕೂಡ ನಾನು ನಿನಗೆ ರಕ್ಷಣೆಯನ್ನ ಕೊಡ್ತೀನಿ, ಆದ್ರೆ ಸ್ವಲ್ಪ ಸಮಾಧಾನವಾಗಿ ಇರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸಮಾಧಾನವೇ ನಿಮಗೆ ಅತಿ ಮುಖ್ಯವಾದಂಥದ್ದು, ನಿಧಾನವೇ ಪ್ರಧಾನ ಅನ್ನೋದಿಲ್ವಾ? ಸೊ ಅದೇ ತರ ಸ್ವಲ್ಪ ಸಿಚುಯೇಷನ್ಗಳನ್ನ, ಅಂದ್ರೆ ಏನಿದೆಯೋ ಕಷ್ಟಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಗೊಂದಲಗಳಿರ್ಬೋದು, ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಸ್ವಲ್ಪ ಸಿಚುಯೇಷನ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊ, ಅದರ ವಿರುದ್ಧ ಹೋಗೋದಕ್ಕೆ ಪ್ರಯತ್ನವನ್ನ ಮಾಡಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ಜರ್ನಿಯನ್ನ ಮಾಡು. ಯಾಕೆ ಅಂದ್ರೆ ಯಾವುದೋ ಕಷ್ಟಗಳು ಬಂದ್ಬಿಟ್ರೆ ದೇವರನ್ನ ಒಂದು ಬಾರಿ ಕೇಳ್ತೀರ, ದೇವ್ರೇ ಇಂಥ ಕಷ್ಟ ಕೊಟ್ಬಿಟ್ಟಲ್ಲಪ್ಪ ನೀನ್ ನನ್ಗೆ ಅಂತ. ಅದಾದ್ಮೇಲೆ ಸಿಚುಯೇಷನ್ಸ್ಗಳಿಗೆ ನೀವೇನಾಗ್ತೀರಾ, ಟೈ ಆಗ್ತೀರಾ. ಅಂದ್ರೆ ಏನು, ಬಿಗಿಯಾಗಿ ಸಿಚುಯೇಷನ್ಸ್ಗಳನ್ನ ಹಿಡಿದಿಟ್ಕೊಳ್ಳುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಾ ಇರ್ತೀರಾ.
ಆಗ ನಿಮಗೆ ನೋವೇ ಆಗುವಂತಹದ್ದು. ಅದನ್ನು ಬಿಟ್ಟು ಸ್ಪಿರಿಚುಯಾಲಿಟಿಯ ಕಡೆಗೆ, ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ಗಮನವನ್ನು ಕೊಡು. ಯಾಕೆ ಅಂದರೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಅಥವಾ ಸ್ಪಿರಿಚುಯಾಲಿಟಿಯಲ್ಲಿ ನೀನು ಜರ್ನಿಯನ್ನು ಮಾಡ್ತಾ ಇದ್ದಾಗ ಪರ್ಸನಲ್ ಆಗಿ ಟ್ರಾನ್ಸ್ಫಾರ್ಮೇಷನ್ಸ್ಗಳು ಅನ್ನೋದು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ನೋಡಿ. ಪರ್ಸನಲ್ ಟ್ರಾನ್ಸ್ಫಾರ್ಮೇಷನ್ ಅಂದರೆ ನಿನ್ನ ಬದುಕಿನಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನೋದು ಇರುತ್ತೆ. ಯಾವಾಗ ನೀನು ಸ್ಪಿರಿಚುಯಾಲಿಟಿಯ ಕಡೆಗೆ ಬಂದಾಗ. ಯಾಕೆ ಸ್ಪಿರಿಚುಯಾಲಿಟಿಯ ಕಡೆಗೆ ಬರಬೇಕು ಅನ್ನೋದಾದರೆ, ಸ್ಪಿರಿಚುಯಾಲಿಟಿಯ ಕಡೆಗೆ ಯಾಕೆ ಬರಬೇಕು ಅಂದರೆ, ಸಿಚುಯೇಷನ್ಸ್ಗಳನ್ನು ಯಾವಾಗ ನಮಗೆ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲೋ ಆ ಒಂದು ಸಮಯ ನಮಗೆ ತುಂಬ ತುಂಬ ಬಿಗಿ ಅನಿಸ್ತಾ ಇರುತ್ತೆ, ಅಥವಾ ಒಂದು ರೀತಿಯ ಅನ್ಈಸಿನೆಸ್ ಅನ್ನಿಸ್ತಾ ಇರುತ್ತೆ, ಅಥವಾ ಈ ಸಮಸ್ಯೆಗಳಿಗೆ ಪರಿಹಾರವೇ ಇಲ್ಲವೇನೋ ಅನಿಸ್ತಾ ಇರುತ್ತೆ. ಸೊ ನಿಮ್ಮ ಮನಸ್ಸನ್ನ ಮತ್ತೆ ನಿಮ್ಮ ಮೈಂಡನ್ನ ಸ್ವಲ್ಪ ಡೈವರ್ಟ್ ಮಾಡಬೇಕಾಗತ್ತೆ. ಸೊ ಡೈವರ್ಟ್ ಮಾಡೋದು ಹೇಗೆ? ಒಳ್ಳೆಯ ದಾರಿಯಲ್ಲಿಯೇ ಹೋಗಬೇಕು, ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ಗಮನವನ್ನ ಕೊಡಬೇಕು. ಸೊ ಆಧ್ಯಾತ್ಮಿಕ ವಿಚಾರಗಳ ಕಡೆಗೆ ಗಮನವನ್ನ ಕೊಟ್ಟಾಗ ನೀವು ಅದೆಲ್ಲವೂ ಕೂಡ ಪಾಸಿಟಿವ್ ಥಿಂಕಿಂಗಿನ ಕಡೆಗೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. ಯಾವಾಗ ನಿಮ್ಮನ್ನ ಪಾಸಿಟಿವ್ ಥಿಂಕಿಂಗಿನ ಕಡೆಗೆ ಕರ್ಕೊಂಡು ಹೋಗುತ್ತೋ ಆವಾಗ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಅನ್ನೋದು ಇರುತ್ತೆ. ಏನೇ ಬಂದರೂ ಸಿಚುಯೇಷನ್ಸ್ಗಳನ್ನ ನೀನು ಹ್ಯಾಂಡಲ್ ಮಾಡೋದಕ್ಕೆ ನಿನಗೆ ಸಾಧ್ಯ ಆಗತ್ತೆ. ಈಗ ನಿನಗೆ ಕಷ್ಟ ಅಲ್ವಾ? ಯಾವುದೇ ಸಿಚುಯೇಷನ್ಸ್ ಬಂದ್ರೂ ಕೂಡ ನಿನಗೆ ತುಂಬ ಕಷ್ಟ ಆಗತ್ತೆ, ನೋವಾಗತ್ತೆ, ಸಂಕಟ ಆಗತ್ತೆ. ಆದ್ರೆ ಸ್ಪಿರಿಚುಯಾಲಿಟಿಯ ವಿಚಾರಗಳಿಗೆ ನೀನು ಬಂದಾಗ, ಪರ್ಸನಲ್ ಆದಂತಹ ಟ್ರಾನ್ಸ್ಫಾರ್ಮೇಷನ್ಸ್ಗಳು ನಿನ್ನಲ್ಲಿ ಆದಾಗ ಆ ಟ್ರಾನ್ಸ್ಫಾರ್ಮೇಷನ್ಸ್ಗಳೇ ಎಲ್ಲ ವಿಚಾರಗಳನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳುವಂತಹ ಮನಸ್ಥಿತಿಗೆ ನಿನ್ನನ್ನು ತರತ್ತೆ. ಅದಕ್ಕೋಸ್ಕರವಾಗಿಯೇ ಆಧ್ಯಾತ್ಮಿಕತೆಗೆ ಬರಬೇಕು. ಆಧ್ಯಾತ್ಮಿಕ ವಿಚಾರಗಳಲ್ಲಿ ಯಾರು ಜಾಸ್ತಿ ಇರ್ತಾರೋ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಯಾರು ಅವರನ್ನ ಅವರು ತೊಡಗಿಸ್ಕೊಂತಾ ಇರ್ತಾರೋ, ಒಂದೊಂದು ಒಂದೊಂದು ಪರ್ಸೆಂಟ್ ಅಷ್ಟು ಅವರು ಟ್ರಾನ್ಸ್ಫಾರ್ಮೇಷನ್ಸ್ಗಳನ್ನ ಮಾಡ್ಕೋತಾರೆ. ಅವರಲ್ಲೇ ಆದಂತಹ ಕೆಲವೊಂದು ಬದಲಾವಣೆಗಳನ್ನ ಖಂಡಿತವಾಗಿಯೂ ಅವರು ಮಾಡ್ಕೋತಾ ಹೋಗ್ತಾರೆ. ಸಡನ್ ಆದಂತಹ ರೀತಿಯ ಬದಲಾವಣೆಗಳು ಆಗ್ಲಿಲ್ಲ ಅಂದ್ರೂ ಕೂಡ ಅವರಲ್ಲಿ ತನ್ನದೇ ಆದಂತಹ ಕೆಲವೊಂದು ಬದಲಾವಣೆಗಳು ಆಗ್ತಾ ಇರತ್ತೆ. ಆ ಕಡೆಗೇ ಅವರು ಗಮನವನ್ನ ಕೊಡ್ತಾ ಇರ್ತಾರೆ. ನೀನು ಅದೇ ಕೆಲಸಗಳನ್ನ ಮಾಡು, ಆಗ ನಿನಗೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಪ್ರಾಮಿಸ್ ಆಫ್ the future. ನಾನು ನಿನಗೆ ಪ್ರಾಮಿಸ್ ಮಾಡ್ತೀನಿ, ಬೇರೆ ಜನ ಪ್ರಾಮಿಸ್ ಮಾಡೋದು ನಿನಗೆ ಬೇಡ. ಅಥವಾ ಬೇರೆ ಯಾರೋ ನಿನಗೆ ನಾನು ಅದು ಮಾಡ್ತೀನಿ, ನಾನು ನಿನಗೆ ಇದು ಮಾಡ್ತೀನಿ, ನೀನು ನನಗೆ ಅದು ಮಾಡ್ತೀನಿ ಅಂತ ಹೇಳ್ತಾರಲ್ಲ ಜನಗಳು, ಅವರು ನಿನಗೆ ಕೈ ಕೊಟ್ಬಿಡ್ಬೋದು ಅಲ್ವಾ? ಈಗ ಫಾರ್ ಎಕ್ಸಾಂಪಲ್, ನಮ್ಮ ಜೀವನದಲ್ಲಿ ಯಾರೋ ನಮಗೆ ಹೆಲ್ಪನ್ನು ಮಾಡಿರ್ತೀನಿ ಅಂತ ಹೇಳಿರ್ತಾರೆ, ಹೌದಲ್ವಾ? ಅವರು ಯಾರೇ ಆಗಿರ್ಬೋದು, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿರ್ಬೋದು, ಫ್ರೆಂಡ್ಸ್ಗಳಲ್ಲಿರ್ಬೋದು, ಕೊಲೀಗ್ಸ್ಗಳಲ್ಲಿರ್ಬೋದು, ಯಾರೋ ನಮಗೆ ಹೆಲ್ಪನ್ನು ಮಾಡಿರ್ತೀನಿ ಅಂತ ಹೇಳ್ತಾರೆ. ಆದರೆ ಮಾಡುವಂತಹ ಸಿಚುಯೇಷನ್ಸ್ಗಳು ಬಂದಾಗ ಕೈ ಚೆಲ್ಲಿ ಹೊರಟೋಗ್ಬಿಡ್ತಾರೆ. ಇಲ್ಲ, ನನ್ನ ಕೈಲಿ ಆಗಲ್ಲ ಹೇಳಿದ್ದೆ, ಆದ್ರೆ ಸದ್ಯಕ್ಕೆ ಈಗ ಆಗಲ್ಲ ಅಂತಾರೆ. ಅಥವಾ ಹಲವಾರು ಕಾರಣಗಳನ್ನ ಇಟ್ಕೊಂಡು ನಿಮ್ಮಿಂದ ದೂರ ಹೋಗ್ತಾರೆ. ಯಾಕೆ? ನೀವು ಹೆಲ್ಪ್ ತಗೋತೀರಾ ಅಂತ. ಆದ್ರೆ ಸ್ಪಿರಿಚುಯಾಲಿಟಿ ವಿಚಾರಗಳಲ್ಲಿ ಯಾರು ಮುಂದೆ ಮುಂದೆ ಬರ್ತಾ ಇರ್ತಾರೋ, ಯಾರಲ್ಲಿ ಒಂದು ಪಾಸಿಟಿವ್ ಆದಂತಹ ಟ್ರಾನ್ಸ್ಫಾರ್ಮೇಶನ್ಸ್ಗಳು ಆಗ್ತಾ ಇರುತ್ತೋ ಅಂತಹವರಿಗೆ ದೇವ್ರು ಯಾವತ್ತೂ ಕೈ ಬಿಡಲ್ಲ. ಆ ವ್ಯಕ್ತಿ ನಿಮ್ಗೆ ಗೊತ್ತಿರ್ಲಿ ಗೊತ್ತಿರದೇ ಇರ್ಲಿ, ಯಾರಿಂದನೋ ನಿಮಗೊಂದು ಸಹಾಯವನ್ನು ಆ ಟೈಮಿಗೆ ಅವ್ರು ಮಾಡಿಸ್ಬಿಡ್ತಾರೆ. ಅದನ್ನೇ ಹೇಳ್ತಾ ಇದ್ದಾರೆ ಗಣೇಶರವರು ಕೂಡ ನಿಮ್ಗೆ ಅದನ್ನೇ ಹೇಳ್ತಾ ಇರೋದು. ಆಧ್ಯಾತ್ಮಿಕ ವಿಚಾರಗಳಿಗೆ ಬಾ, ಮನುಷ್ಯರನ್ನ ನಂಬೋದನ್ನ ಬಿಡು. ಮನುಷ್ಯ ಒಂದು ಬಾಂಧವ್ಯಗಳಿಗೆ ಸಿಗಾಕೊಳ್ಳೋದನ್ನ ಕಡಿಮೆ ಮಾಡ್ಕೋ. ಹೆಚ್ಚು ನಾವು ಯಾವಾಗ ಬಾಂಧವ್ಯಗಳ ಕಡೆಗೆ ಗಮನವನ್ನ ಕೊಡ್ತೀವೋ, ಸಂಬಂಧಗಳ ಕಡೆಗೆ ಗಮನವನ್ನ ಕೊಡ್ತೀವೋ, ಅದೆಲ್ಲವೂ ಕೂಡ ಒಂದು ಪ್ರಮಾಣದಲ್ಲಿ ಸರಿ. ಅದನ್ನ ಮೀರಿದಂತಹ ರೀತಿಯಲ್ಲಿ ನೀನು ಆಲೋಚನೆಯನ್ನ ಮಾಡ್ತಾ ಹೋದಾಗ ಅಲ್ಲಿ ನೋವೇ ಆಗುವಂತಹದ್ದು. ನಮ್ಮಲ್ಲಿ ನಾವು ಬದಲಾವಣೆಗಳನ್ನ ಮಾಡ್ಕೋಬೇಕು. ಸ್ಪಿರಿಚುಯಾಲಿಟಿಯ ವಿಚಾರಗಳೇನು, ನಾನು ಜಗತ್ತಿಗೆ ನಿಮ್ಮನ್ನ ಕಳಿಸಿರುವಂತಹ ಉದ್ದೇಶ ಏನು, ಯಾತಕ್ಕೋಸ್ಕರ ನೀವು ಇಲ್ಲಿದ್ದೀರಾ, ಯಾವ ಸಮಸ್ಯೆಯನ್ನ ನಾನು ನಿಮಗೆ ಕೊಟ್ಟಿದ್ದೇನೆ, ಯಾವ ತಪ್ಪಿಗೆ ನಿಮಗೆ ಈವಾಗ ಈ ಸಮಸ್ಯೆ ಬಂದಿದೆ ಅನ್ನೋದನ್ನ ನೀವು ಯೋಚನೆ ಮಾಡಿ. ಆವಾಗ ಪ್ರತಿಯೊಂದು ಕೂಡ ಈಸಿ ಅನ್ಸುತ್ತೆ. ಯಾವುದೇ ಸಮಸ್ಯೆಗಳು ನಮ್ಮ ಎದುರಿಗೆ ಬಂದ್ರೂ ದೇವ್ರು ಏನನ್ನೋ ಕೊಟ್ಟಿದ್ದಾನೆ, ಅದನ್ನ ಸಾಲ್ವ್ ಮಾಡ್ಕೊಬೇಕು ಅನ್ನುವಂತಹ ಮನಸ್ಥಿತಿಗೆ ಬರ್ತೀರಾ. ಆವಾಗ ನಿಮ್ಮ ಲೈಫಿನಲ್ಲಿ ಒಂದು ಫ್ಯೂಚರ್ ಆದಂತಹ ಒಂದು ಪ್ಲಾನಿಂಗ್ ಅನ್ನ ಮಾಡೋದಿಕ್ಕೆ ಸಾಧ್ಯ ಆಗತ್ತೆ. ಯಾವಾಗ್ಲೂ ಕೂಡ ನೀವು ನೆಗೆಟಿವ್ ಆದಂತಹ ಥಾಟ್ಗಳನ್ನ ಮಾಡ್ತಾ ಹೋದ್ರೆ ಅಲ್ಲಿ ನಿಮ್ಮಲ್ಲಿ ರಿಲ್ಯಾಕ್ಸೇಷನ್ ಇರೋದಿಲ್ಲ. ರಿಲ್ಯಾಕ್ಸೇಷನ್ಗೆ ಬದಲಾಗಿ ಸ್ಟ್ರೆಸ್ ಇರತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಅಕ್ಸೆಪ್ಟೆನ್ಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಸಿಚುಯೇಷನ್ಗಳ ಮೇಲೆ ಸಿಚುಯೇಷನ್ಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಹೊಡೆತವನ್ನ ಕೊಡ್ತಾ ಇದ್ರೆ ಆ ಹೊಡೆತದಿಂದ ಆಚೆ ಬರೋದು ಕಷ್ಟ ಆಗತ್ತೆ, ನನ್ಗೆ ನೋವಾಗತ್ತೆ, ಸಮಸ್ಯೆ ಆಗತ್ತೆ ಅಂತ ನೀನ್ ಏನ್ ಅನ್ಕೋತಾ ಇದೆಯಲ್ವಾ, ಅದೆಲ್ಲವನ್ನ ಹೋಗಲಾಡಿಸುವಂತಹ ಶಕ್ತಿ ನನಗಿದೆ. ನಾನ್ ನಿನಗೆ ಪ್ರಾಮಿಸ್ ಮಾಡ್ತೀನಿ, ಮನುಷ್ಯರಲ್ಲ, ನಾನೇ ನಿನಗೆ ಪ್ರಾಮಿಸ್ ಮಾಡ್ತೀನಿ, ನಿನ್ನ ಜೀವನದಲ್ಲಿ ಒಂದು ಹೊಸ ಬೆಳಕು ನೋಡಿ, ನಿನ್ನ ಜೀವನದಲ್ಲಿ ಒಂದು ಹೊಸ ಬೆಳಕು ಬರುವ ಹಾಗೆ ನಾನು ಮಾಡ್ತೀನಿ, ಯೋಚನೆಯನ್ನ ಮಾಡಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯೋಚನೆಯನ್ನ ಮಾಡುವಂತಹ ಅಗತ್ಯ ಏನೂ ಇಲ್ಲ. ಸೊ ಬೇಜಾರನ್ನ ಮಾಡ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ಳೋದು ಏನೂ ಬೇಕಾಗಿಲ್ಲ. ಜೀವನವೇ ಕೆಲವೊಂದು ರೀತಿಯ ಬದಲಾವಣೆಗಳ ಹಂತದಲ್ಲಿ ಇರತ್ತೆ. ಆ ಬದಲಾವಣೆಗಳ ಹಂತದಲ್ಲಿ ಈಗ ಕಷ್ಟ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಿಮ್ಗೆ ಖಂಡಿತವಾಗಿ ಒಳ್ಳೆ ದಿನಗಳು ಬರುತ್ತೆ. ಆ ಒಳ್ಳೆ ದಿನಗಳಿಗೋಸ್ಕರವಾಗಿ ಥಿಂಕಿಂಗ್ಗಳಲ್ಲಿಯೂ ಕೂಡ ಪಾಸಿಟಿವ್ ಆದ ಆಲೋಚನೆಗಳನ್ನ ಮಾಡಿ ಮುಂದುವರಿತಾ ಇದ್ರೆ ನಿಮ್ಮ ಫ್ಯೂಚರ್ ಅನ್ನೋದು ಚೆನ್ನಾಗಿರತ್ತೆ. ಅದಕ್ಕೆ ನಾನೇ ಜವಾಬ್ದಾರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರಾಮಿಸ್, ದೇವರು ಮಾಡುವಂತಹ ಪ್ರಾಮಿಸ್ ಹೊರಗಡೆ ಜನ ಮಾಡುವಂತಹ ಪ್ರಾಮಿಸ್ಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ದೇವರ ಬಳಿಯಲ್ಲಿ ನೀವೇನೋ ಒಂದು ವಿಚಾರವನ್ನು ಹೇಳ್ತಾ ಇರ್ತೀರಾ ಅಂತ ಇಟ್ಕೊಳ್ಳಿ. ಇದ್ದಕ್ಕಿದ್ದ ಹಾಗೆ ದೇವರ ಕಡೆಯಿಂದ ಹೂ ಬರುತ್ತೆ. ಅದರ ಸೂಚನೆ ಏನು? ಕೇಳಿಸ್ಕೊತಾ ಇದ್ದೀನಿ ಮಗು, ನೀನೇನು ಹೇಳ್ತಾ ಇದ್ದೀಯ ಕೇಳಿಸ್ಕೊತಾ ಇದ್ದೀನಿ ನಾನು, ಅದನ್ನು ನಾನು ನಿನಗೆ ಮಾಡ್ಕೊಡ್ತೀನಿ, ಖಂಡಿತವಾಗಿಯೂ ಆ ಕೆಲಸಗಳಾಗತ್ತೆ. ಕೆಲವೊಬ್ರು ಅಂತಾರೆ ಲೂಸ್ ಆಗಿ ಇಟ್ಟಿದ್ರು, ಟೈಟ್ ಆಗಿ ಇಟ್ಟಿದ್ರು, ಅದಕ್ಕೆ ಅದಲ್ಲ. ನೀನು ದೇವರಿದೆ ಅಂತ ನೀನು ಹೇಗೆ ಒಂದು ಮೂರ್ತಿಯ ಬಳಿಯಲ್ಲಿ ನಿಂತು ನೀನು ಎಲ್ಲ ಕಷ್ಟಗಳನ್ನ ಹೇಳ್ಕೊತಾ ಇರ್ತೀಯೋ, ಅಲ್ಲಿಂದ ಬಿದ್ದಂತಹ ಉತ್ತರಗಳಿಗೂ ಅಷ್ಟೇ ಬೆಲೆಯನ್ನ ಕೊಡಬೇಕು. ಅದನ್ನೇ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಪ್ರಾಮಿಸ್ ಅನ್ನ ನಾನು ಎದುರಿಗೆ ಬಂದು ಮಾಡೋಕ್ಕಾಗಲ್ಲ ಅಲ್ವಾ, ಬೇರೆ ಯಾವುದೋ ಒಂದು ರೂಪದಲ್ಲಿ ನಾನು ನಿನಗೆ ಸೂಚನೆಯಾಗಿ ಕೊಡ್ತೀನಿ, ಹೌದಲ್ವಾ? ಸೊ ಹಾಗೇನೆ ನಾನು ನಿನ್ನ ಫ್ಯೂಚರ್ನಲ್ಲಿ ಒಳ್ಳೆಯ ದಿನಗಳು ಇದೆ, ಬೆಳಕು, ಸೂರ್ಯನ ಬೆಳಕಿನ ರೀತಿಯಲ್ಲಿ ನಿನ್ನ ಜೀವನದಲ್ಲಿ ಅಗಾಧವಾದಂತಹ ಒಂದು ಟ್ರಾನ್ಸ್ಫಾರ್ಮೇಶನ್ಸ್ ಅನ್ನ ತರ್ತೀನಿ, ಅದರಲ್ಲೂ ಅದು ಪಾಸಿಟಿವ್ ಆದಂತಹ ಟ್ರಾನ್ಸ್ಫಾರ್ಮೇಶನ್ನೇ ಆಗಿರುತ್ತೆ ಅದನ್ನ ನಂಬು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್, ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತವಾಗಿ ನಿಮಗೆ ಕೊಡ್ತಾ ಇರುವಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಸಮಾಧಾನವನ್ನ ಕೊಡ್ತಾ ಇದ್ರೆ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಓಕೆ, ಏನು ನಿಮ್ಗೆ ಸಮಾಧಾನ ಆಗ್ತಾ ಇದೆ, ಯಾವ ವಿಚಾರದಲ್ಲಿ ಗಣೇಶರವರು ನಿಮ್ಗೆ ಸಂದೇಶವನ್ನ ಕೊಟ್ಟಿರುವಂತಹದ್ದು, ಎಷ್ಟರ ಮಟ್ಟಿಗೆ ನಿಮಗೆ ಮನ ತಟ್ಟಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಹಾಕ್ಬೋದಾಗಿರುತ್ತೆ. ಓಕೆ, ಹೀಗಂತ ಹೇಳ್ತಾ next go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ಅವರ ಮನಸ್ಸಿನಲ್ಲಿರುವಂತಹ ಸಮಸ್ಯೆಗಳು ಏನಿದೆಯೋ, ಗೊಂದಲಗಳೇನಿದೆಯೋ, ಏನೇ ಇದ್ರೂ ಕೂಡ ನೀವು ಗಣೇಶರವರನ್ನ ನೆನಪಿಸ್ಕೊಳ್ಳೋದ್ರ ಮೂಲಕ ನೀವು 3 ಬಾರಿ ನಿಮ್ಮ ಸಮಸ್ಯೆ ಅಥವಾ ಗೊಂದಲ ಅಥವಾ ಏನೇ ತೊಂದರೆ ಇರಬಹುದು, ಅದನ್ನ 3 ಬಾರಿ ನೆನಪಿಸ್ಕೊಳ್ಳಿ. ನೆನಪಿಸ್ಕೊಳ್ಳೋದ್ರ ಮೂಲಕ ಆ ಒಂದು ಸಿಚುಯೇಷನ್ಗೆ ಗಣೇಶರವರು ಯಾವ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ಕೂಡ ನೀವು ನೋಡ್ಬೋದು. ಓಕೆ, ಸೊ ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್.
ಓಕೆ, ನಿಮಗೆ ಗಣೇಶರವರು ಕೊಡ್ತಾ ಇರುವಂತಹ ಸಂದೇಶ ಏನು ಅನ್ನೋದಾದರೆ, ಕ್ಲಿಯರ್ your energy. ನಿನ್ನ ಕೆಲವೊಂದು ಎನರ್ಜಿಗಳು ಏನಿದೆಯೋ ಅದನ್ನು ಕ್ಲಿಯರ್ ಮಾಡ್ಕೊ. ಅಂದರೆ ಬ್ಯಾಡ್ ಎನರ್ಜೀಸ್ ಇರ್ಬೋದು, ಅಥವಾ ನೆಗೆಟಿವ್ ಥಿಂಕಿಂಗಿನ ಕೆಲವು ಎನರ್ಜೀಸ್ಗಳಿರಬಹುದು, ಅಥವಾ ಬೇಡದ ಕೆಲವು ಎನರ್ಜೀಸ್ಗಳಿರ್ಬೋದು. ನಿಮ್ಮ ಸುತ್ತಮುತ್ತ ನಿನಗೆ ಬೇಡ ಅಂತ ಏನನ್ಸುತ್ತೋ ಅದನ್ನು ನಿನ್ನ ಜೀವನದಿಂದ ತೆಗೆದಾಕುವಂತಹ ಪ್ರಯತ್ನವನ್ನ ಮಾಡು. ಇಷ್ಟೇ ಕ್ಲಿಯರ್ your energy ಅಂದರೆ. ಕ್ಲಿಯರ್ your energy ಅಂದರೆ ಏನು? ನಿನ್ನ ಜೀವನದಲ್ಲಿ ಏನು ಬೇಕು, ನಿನ್ನ ಜೀವನದಲ್ಲಿ ಏನು ಬೇಡ, ಅದನ್ನ ಸರಿಯಾಗಿ ಆಲೋಚನೆಯನ್ನ ಮಾಡಿ ನೀನು ಮುಂದುವರಿ. ಕ್ಲಿಯರ್ ಮಾಡ್ಕೋ. ಯಾವ್ದು ಬೇಡ ಕಿತ್ ಬಿಸಾಕ್ಬೇಕು, ಯಾವ್ದು ಬೇಕೋ ಅದಷ್ಟನ್ನ ಮಾತ್ರ ಇಟ್ಕೋಬೇಕು. ಆಗ ಮಾತ್ರವೇ ನಿನಗೆ ಸಮಾಧಾನ ಅನ್ನೋದು ಸಿಗೋದು. ಮತ್ತೆ ನ್ಯೂ ಬಿಗ್ನಿಂಗ್, ನಿನ್ನ ಜೀವನದಲ್ಲಿ ಏನ್ ಬೇಡವೋ ಅದನ್ನ ಕಿತ್ತು ಬಿಸಾಕಿದ್ಯಾ, ಮತ್ತೆ ಹೊಸದಾಗಿ ಪ್ರಯತ್ನವನ್ನ ಮಾಡು. ನ್ಯೂ ಬಿಗ್ನಿಂಗ್, ಹೊಸ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗ ನಿನ್ನ ಜೀವನದಲ್ಲಿ ನಿನ್ನ ಬದಲಾವಣೆಯನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಮಾಡ್ತೀಯೋ ಆಗ ನಿನ್ನ ಜೀವನದಲ್ಲಿ ಹೊಸ ಒಂದು ದಾರಿಗಳು ಕಾಣಿಸುತ್ತೆ. ಯಾವುದೇ ಸಿಚುಯೇಷನ್ಸ್ಗಳು ಬಂದ್ರೂ ಕೂಡ ನೀನು ಅದಕ್ಕೆ ಸರೆಂಡರ್ ಆಗ್ಬೇಕು, ಅಂದ್ರೆ ಅಕ್ಸೆಪ್ಟ್ ಅನ್ನ ಮಾಡ್ಕೋಬೇಕು. ಸಿಚುಯೇಷನ್ ಏನ್ ಬರುತ್ತೋ, ನಾನಿವಾಗ ಏನೋ ಒಂದು ಡಿಸಿಷನ್ಸ್ ಅನ್ನ ತಗೊಂಡ್ಬಿಟ್ರೆ ಮುಂದಕ್ಕೆ ಏನ್ ತೊಂದ್ರೆನೋ ಅದನ್ನ ಯೋಚನೆ ಮಾಡ್ಬೇಡ. ನಿನ್ನ ಜೀವನಕ್ಕೆ ಏನ್ ಬೇಕೋ ಅದನ್ನ ಇಟ್ಕೊಂಡು ಯಾವುದು ಬೇಡವೋ ಅದನ್ನ ಬಿಸಾಕೋ. ಬಿಸಾಕದ್ಮೇಲೆ ಯಾವ ಸಿಚುಯೇಷನ್ಸ್ಗಳು ಬರುತ್ತೆ ಅನ್ನೋದನ್ನ ನೋಡೋ. ಅದರ ಬದಲಾಗಿ ನೀನು ಸುಮ್ಮನೆ ಕೂತ್ಕೊಂಡು ಬೇಡದ್ದು ಬೇಕಾದ್ದು ಎಲ್ಲವನ್ನ ಕ್ಲಮ್ಸಿ ಮಾಡ್ಕೊಂಡಿದ್ಯಾ ನಿನ್ನ ಜೀವನದಲ್ಲಿ. ಈ ಕ್ಲಮ್ಸಿ ಮಾಡ್ಕೊಂಡಿರೋದ್ರಿಂದ ಬೇಕಾಗಿರೋದೇನು ಬೇಡವಾಗಿರೋದೇನು ಏನೂ ಅರ್ಥ ಆಗ್ತಾ ಇಲ್ಲ, ನಿನ್ನಲ್ಲಿ ಯಾವ ಬದಲಾವಣೆಯೂ ಆಗ್ತಾ ಇಲ್ಲ. ಸೊ ಮೊದಲು ಪ್ರಿಯಾರಿಟೀಸ್ ಅನ್ನ ಯಾವುದಕ್ಕೆ ಕೊಡ್ಬೇಕು? ನೆಕ್ಸ್ಟ್ ಕಾರ್ಡ್ ನಿಮ್ಗೆ ಬಂದಿರೋದು ಪ್ರಿಯಾರಿಟೀಸ್. ನನ್ನ ಜೀವನದಲ್ಲಿ ಪ್ರಿಯಾರಿಟೀಸ್ ಅನ್ನೋದು ಯಾವುದು, ಯಾವುದನ್ನ ನಾನು ಪ್ರಿಯಾರಿಟಿ ಮೊದಲು ತಗೋಬೇಕು, ಯಾವುದು ನಾನು ಪ್ರಿಯಾರಿಟಿಗೆ ಕೊಡದೇ ಇರುವಂಥದ್ದು, ಇದನ್ನ ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಅಲೈನ್ಮೆಂಟ್ ಅನ್ನ ಮಾಡ್ಕೊಳ್ಳಿ. ಫಸ್ಟು ನಿಮಗೆ ನಿಮ್ಮ ಜೀವನದಲ್ಲಿ ಪೈಲ್ ನಂಬರ್ 2 ಅವ್ರಿಗೆ ಹೇಳ್ತಾ ಇರೋದು, ಕಷ್ಟಗಳಿಗೆ ನೀನೇ ಕಾರಣ. ನಿನಗೆ ಬೇಕಾದ್ದು ಬೇಡವಾದ್ದು ಕ್ಲಮ್ಸಿ ಮಾಡ್ಕೊಂಡಿದ್ಯಾ. ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಬೇಡವಾದ ವಸ್ತುಗಳನ್ನ ತುಂಬಿಕೊಂಡಿರ್ತೀರಾ, ಬೇಕಾದ ವಸ್ತುಗಳನ್ನ ತುಂಬಿಕೊಂಡಿರ್ತೀರಾ. ಅದು ಯಾವಾಗ ನಿಮಗೆ ಕಸಿವಿಸಿ ಆಗತ್ತೆ? ಅದನ್ನೆಲ್ಲ ಕ್ಲೀನ್ ಮಾಡುವಾಗ, ಅಯ್ಯೋ ದೇವ್ರೇ ಇದನ್ನ ಕ್ಲೀನ್ ಮಾಡ್ಬೇಕಪ್ಪ, ಅಯ್ಯೋ ಅಪ್ಪ ಆಗಲ್ಲ ನನಗೆ ಅಂತೀರ. ಒಂದು ಎಕ್ಸಾಂಪಲ್ ನಾನು ಕೊಡ್ತಾ ಇರೋದು. ಯಾವಾಗ ನೋಡಿದ್ರು ನಿಮ್ಮ ಮನೆ ಗಲೀಜಾಗೇ ಇರುತ್ತೆ. ಯಾಕೆ? ಬೇಕಾಗಿರೋದು ಬೇಡವಾಗಿರೋದು ಎಲ್ಲ ತುಂಬಿಕೊಂಡಿರ್ತೀರ, ಎಸೆಯುವಂತಹ ಮನಸ್ಸೇ ಇರೋಲ್ಲ. ಅಂತಹವರು ಯಾವಾಗಲೂ ಕೂಡ ಗಲೀಜಿನಲ್ಲಿಯೇ ಇರುವಂತಹದ್ದು. ಅದೇ ತರ ನೀವು ಕೂಡ ನಿಮ್ಮ ಜೀವನದಲ್ಲಿ ಬೇಕಾಗಿರೋದು ಬೇಡವಾಗಿರೋದು ಎಲ್ಲ ತುಂಬಿಟ್ಕೊಂಡಿದ್ದೀರಾ. ಶಫಲ್ ಮಾಡಿ ಬಿಸಾಕ್ಬೇಕಲ್ವಾ? ಯಾವ್ದ್ಯಾವ್ದು ಬೇಕೋ, ಯಾವ್ಯಾವ ವ್ಯಕ್ತಿಗಳು ಬೇಕೋ, ಯಾವ್ಯಾವ ನೆಗೆಟಿವ್ ಥಾಟ್ಸ್ಗಳನ್ನ ತುಂಬುವಂತಹ ವ್ಯಕ್ತಿಗಳಿದ್ದಾರೋ ಅವ್ರನ್ನೆಲ್ಲವನ್ನ ಶಫಲ್ ಮಾಡಿ ಬಿಸಾಕು. ಅದು ಬೇಡದೇ ಇರೋದು. ಹೊಸ ಮನುಷ್ಯನಾಗಿರುವಂತಹ ಪ್ರಯತ್ನವನ್ನ ಮಾಡು. ಏನೋ ಒಂದು ಹೊಸದಾಗಿ ಚೇಂಜಸ್ಗಳಾಗ್ಬಿಡುತ್ತಲ್ಲ ಅನ್ನುವಂತಹ ಭಯವನ್ನ ಪಡಬೇಡ. ಶರಣಾಗತಿ ಆಗ್ಬೇಕು. ಪ್ರತಿ ಒಂದು ಸಿಚುಯೇಷನ್ಸ್ ಅನ್ನ ಕೂಡ ನಾನು ಹ್ಯಾಂಡಲ್ ಮಾಡ್ತೀನಿ ಅನ್ನುವಂತಹ ಮನಸ್ಥಿತಿಗೆ ಯಾರು ಬರ್ತಾರೋ ಅಂತಹವರೇ ಬೇಡವಾದದ್ದನ್ನ ಎಸ್ದು ಬಿಡ್ತಾರೆ ತಕ್ಷಣವೇ. ಆ ರೀತಿ ನೀನ್ ಮಾಡಲ್ವಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಪ್ರಿಯಾರಿಟಿ, ನಿನ್ನ ಜೀವನದಲ್ಲಿ ಪ್ರಿಯಾರಿಟಿ ಯಾರು, ಯಾವುದು ಅದನ್ನ ಯೋಚನೆ ಮಾಡು. ಪ್ರಿಯಾರಿಟೀಸ್ಗಳ ಕಡೆಗೆ ಗಮನವನ್ನ ಕೊಡಬೇಕು. ಮೊದಲು ಯಾವುದು ನನ್ನ ಜೀವನಕ್ಕೆ ಬೇಕಾಗಿರೋದು ಏನು, ಇದರ ಪ್ರಿಯಾರಿಟೀಸ್ಗಳನ್ನ ಅರ್ಥ ಮಾಡ್ಕೋ. ಮತ್ತೆ ಅಲೈನ್ಮೆಂಟ್ ಅನ್ನ ಮಾಡು. ಯಾವ್ದ್ಯಾವ್ದು ಬೇಕು, ಏನೇನು ಬೇಡ, ಯಾವುದು ನನ್ನ ಜೀವನಕ್ಕೆ ಒಳ್ಳೆಯದು, ಯಾವುದು ನನ್ನ ಜೀವನಕ್ಕೆ ಕೆಟ್ಟದ್ದು, ಯಾರು ನನ್ನ ಬಗ್ಗೆ ಪಾಸಿಟಿವ್ ಆಗಿ ಇರ್ತಾರೆ, ಯಾರು ನನ್ನ ಬಗ್ಗೆ ನೆಗೆಟಿವ್ ಆಗಿ ಇರ್ತಾರೆ, ಇದೆಲ್ಲವನ್ನ ಅನಲೈಸ್ ಮಾಡಿ ನೀನು ನೋಡಿದಾಗ ನಿನ್ನ ಜೀವನದಲ್ಲಿ ನೀನು ಒಂದು ಅಲೈನ್ಮೆಂಟ್ ಅನ್ನು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಆ ಅಲೈನ್ಮೆಂಟ್ ಅನ್ನ ಯಾವಾಗ ಮಾಡ್ತೀಯೋ ಆವಾಗಲೇ ನಿನಗೆ ಪಾಸಿಟಿವ್ ಔಟ್ಲುಕ್ ಅನ್ನೋದು ಸಿಗೋದಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಮುಂದೆ ಬರುವಂತಹ ಸಿಚುಯೇಷನ್ಗಳು ಕೆಟ್ಟದಾಗಿರತ್ತೆ, ಕಷ್ಟವಾಗಿರತ್ತೆ, ಸಮಸ್ಯೆಗಳನ್ನ ಕೊಡುತ್ತೆ. ಇದನ್ನ ನೀನ್ ಈಗಲೇ ಹೇಗೆ ಕೂತ್ಕೊಂಡು ಯೋಚನೆ ಮಾಡ್ತೀಯಾ? ಮುಂದೆ ಬರುವಂತಹ ಸಮಸ್ಯೆಗಳು ನಾನಲ್ವಾ ಕೊಡೋದು, ಕೊಡೋದಲ್ಲೇನೂ ಇರಬಹುದು ಸಮಸ್ಯೆಗಳನ್ನ. ನೀನೇ ಈಗ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಹೇಗಾಗತ್ತೆ? ಫಸ್ಟ್ ಸಿಚುಯೇಷನ್ಗಳನ್ನ ಹ್ಯಾಂಡಲ್ ಮಾಡು. ನಿನ್ನಲ್ಲಿರುವಂತಹ ಕೆಟ್ಟದ್ದು, ಬೇಡವಾದ್ದು, ಸಮಸ್ಯೆಯನ್ನ ಕೊಡುವಂಥದ್ದು, ನಿನ್ನ ಬಗ್ಗೆ ನೋವನ್ನ ಪಡಿಸುವಂತಹ ವ್ಯಕ್ತಿಗಳು ಯಾರು ಇರ್ತಾರೋ ಕಿತ್ತು ಬಿಸಾಕು, ಬೇಡ. ಹೊಸದಾದಂತಹ ರೀತಿಯ ಜೀವನವನ್ನು ಮಾಡೋದಕ್ಕೆ ಪ್ರಯತ್ನವನ್ನ ಮಾಡು. ಪ್ರಿಯಾರಿಟೀಸ್ಗಳನ್ನ ಕೊಡ್ತಾ ಹೋಗು. ಎಲ್ಲ ಜನರು ನನಗೆ ಬೇಕು ಅಲ್ಲ, ಅದರಲ್ಲಿ ಕೆಟ್ಟವರು ಇರ್ತಾರೆ. ಎಲ್ಲ ವಸ್ತುಗಳು ನನಗೆ ಬೇಕಲ್ಲ, ಅಲ್ಲಿ ಕೆಟ್ಟದ್ದು ಇರುತ್ತೆ. ಯಾವಾಗ ನೀನು ಬೇಡದ್ದನ್ನ ತುಂಬ್ಕೊಂಡು ತುಂಬ್ಕೊಂಡು ತುಂಬ್ಕೊಂಡಿರ್ತೀಯೋ ಅದರಲ್ಲಿ ನಿನಗೆ ಕಷ್ಟ ಆಗತ್ತೆ, ಕ್ಲಮ್ಸಿ ಆಗತ್ತೆ. ಸೊ ಹಾಗೆ ನಿನ್ನ ಪರಿಸ್ಥಿತಿಯೂ ಆಗಿರುವಂತಹದ್ದು. ನಿನ್ನ ಪರಿಸ್ಥಿತಿಗಳಿಗೆ ನಾನು ಕಾರಣ ಅಲ್ಲ, ನೀನು ಮಾಡದೇ ಇರುವಂತಹ ಅಲೈನ್ಮೆಂಟೇ ಕಾರಣ. ನಿನಗೆ ಬೇಡದ್ದನ್ನ ಎಸೆದೇ ಇರೋದೇ ನಿನ್ನ ಸಮಸ್ಯೆಗಳಿಗೆ ಕಾರಣ. ನಿನ್ನ ಜೀವನ ಹೇಗಿರ್ಬೇಕು ಅನ್ನೋದನ್ನ ನೀನು ಆಲೋಚನೆ ಮಾಡದೇ ಇರೋದೇ ನಿನ್ನ ಸಮಸ್ಯೆಗೆ ಕಾರಣವೇ ಹೊರತು ನಾನಲ್ಲ ಅಲ್ವಾ?
ನಾನು ನಿನಗೆ ಹೇಳ್ತಾ ಇದ್ದೀನಿ, ಯಾವುದು ಬೇಕೋ ಅದಷ್ಟನ್ನ ಮಾತ್ರ ಇಟ್ಕೊಂಡು ಯಾವುದು ಬೇಡ ಅದಷ್ಟೆಲ್ಲವನ್ನ ಬಿಸಾಡು. ಅದು ಸಂಬಂಧವೇ ಇರ್ಬೋದು, ಅಥವಾ ವಸ್ತುವೇ ಇರಬಹುದು, ಅಥವಾ ಯೋಚನೆಯೇ ಇರಬಹುದು, ಏನನ್ನಾದ್ರೂ ಆಗ್ಲಿ, ಅದನ್ನ ಬಿಸಾಡುವಂತಹ ಪ್ರಯತ್ನವನ್ನ ಮಾಡು. ಆಗ ನಿನಗೆ ಹೊಸದಾದ ಆಲೋಚನೆಗಳು ಬರುತ್ತೆ. ಹೊಸದಾದ ಆಲೋಚನೆಗಳು ಬಂದಾಗ ನೀನು ಹೇಗಿರ್ಬೇಕು ಅನ್ನುವಂತಹ ಅಲೈನ್ಮೆಂಟ್ ಮಾಡೋದಕ್ಕೆ ಶುರು ಮಾಡ್ತೀಯಾ. ಆ ಅಲೈನ್ಮೆಂಟಿನ ತದನಂತರದಲ್ಲಿ ನಿನ್ನ ಜೀವನದಲ್ಲಿ ಪಾಸಿಟಿವ್ ಔಟ್ಲುಕ್ ಅನ್ನ ನೀವು ಕಾಣೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತವಾಗಿ ಗಣೇಶರವರು ನೀಡಿರುವಂತಹ ಕೆಲವು ಸಂದೇಶಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.